ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಒಬ್ಬ ಕ್ರಿಕೆಟರ್ ನನಗೆ ಇನ್ನೊಂದು ಚಾನ್ಸ್ ಕೊಡಿ ಅಂತ ಕೇಳಿದ್ರು. ಆಯಿತಾ, ಅವಾಗ ಯಾವ ಚಾನ್ಸ್ ಸಿಗಲಿಲ್ಲ. ಮೂರು ವರ್ಷ ಕಳೆದೋಯ್ತು, ಆ ವ್ಯಕ್ತಿನ ನಾವು ಮರ್ತೇ ಹೋಗಿದ್ವಿ. ಆದರೆ ಬಂದ ಮೇಲೆ ಹೀರೋ ಥರ ಬಂದರು. ಅದು ಯಾರು ಬೇರೆ ಅಲ್ಲ, Karun Nair ಅಂತ. ಸರ್, Karun Nair ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀವಿ ಸ್ಟಾಕ್ ಮಾರ್ಕೆಟ್ ಚಾನಲಲ್ಲಿ, ಏನು ಕತೆ ಇದು ಅಂತ ಕೇಳಿದ್ರೆ, ಇದರಲ್ಲಿ ಒಂದೇ ಒಂದು ಇಂಪಾರ್ಟೆಂಟ್ ಕತೆ ಇದೆ ಇದರಲ್ಲಿ. ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದರು, ಬಂದಾಗ ಆಡಿದ್ರು Karun Nair. ಆವಾಗ ಅಷ್ಟೊಂದು ಚೆನ್ನಾಗಿ ಆಡಲಿಲ್ಲ, ಸ್ವಲ್ಪ ಫೇಲ್ಯೂರ್ಗಳಾಯಿತು. ಬಟ್ ಆ್ಯಕ್ಚುಲಿ ತುಂಬ ಒಳ್ಳೆ ಕ್ರಿಕೆಟರ್. ಅದಾದಮೇಲೆ ಬಿಡಲಿಲ್ಲ ಅವರು. ಅವ್ರೇನು ಮಾಡಿದ್ರು, ರಣಜಿ ಕ್ರಿಕೆಟಲ್ಲಿ ಟ್ರಿಪಲ್ ಸೆಂಚುರೀಸ್ ಹೊಡೆದ್ರು. ಆಮೇಲೆ ಲಂಡನ್ ಹೋಗಿ ಕೌಂಟೀಸಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು. ಮತ್ತು ಇನ್ನೂ ಎಷ್ಟೊಂದು ಹಲವಾರು ಟೂರ್ನಮೆಂಟಲ್ಲಿ ಬೇಕಾದಷ್ಟೊಂದು ಒಳ್ಳೆ ಆ್ಯಾವ್ರೇಜಲ್ಲೆಲ್ಲ ಸ್ಕೋರ್ ಮಾಡಿದ್ರು. ಇಷ್ಟೆಲ್ಲ ಮಾಡಿದ ಮೇಲೂ ಇಂಡಿಯನ್ ಟೀಮಲ್ಲಿ ಚಾನ್ಸ್ ಸಿಗಲಿಲ್ಲ, I P ಎಲ್ಲಲ್ಲಿ ಚಾನ್ಸ್ ಸಿಗಲಿಲ್ಲ, ಎಲ್ಲೂ ಚಾನ್ಸ್ ಸಿಗಲಿಲ್ಲ. ಯಾವ ಒಂದು ಜಾಗದಲ್ಲೂ Karun Nair ಅಂದರೆ ಯಾರು, ಒಬ್ಬ ಇದ್ದ ಯಾರು ಅಂತ ನಮಗೆಲ್ಲ ಮನಸ್ಸಲ್ಲಿತ್ತು ಅಷ್ಟೇ. ಬಟ್ ಆ ವ್ಯಕ್ತಿ ತನ್ನ ಜೀವನದಲ್ಲಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿ ಏನು ಛಲದಲ್ಲಿ ವಾಪಸ್ I P ಎಲ್ಗೆ ಬಂದರು. I P L ಒಂದು ಚಾನ್ಸ್ ಸಿಕ್ತು ಮೊನ್ನೆ ಒಂದು ಮ್ಯಾಚಲ್ಲಿ. ಸೊ ಇಷ್ಟು ವರ್ಷ ಕಷ್ಟಪಟ್ಟು ಡೊಮೆಸ್ಟಿಕಲ್ಲಿ ಆಡ್ಕೊಂಡು, ಇನ್ನೆಲ್ಲ ಆಡ್ಕೊಂಡು, ಎಲ್ಲ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ರು. I P L chance ಸಿಗಲಿಲ್ಲ. ಎರಡು ಸಾವಿರದ ಇಪ್ಪತ್ತೈದರ ಒಂದು I P L ಆಕ್ಷನಲ್ಲಿ ಸೆಲೆಕ್ಟು ಆಗಲಿಲ್ಲ Karun Nair. ಆಯಿತಾ, ಎಂಥ ದುರಾದೃಷ್ಟ ಅಲ್ವಾ? ಯಾವ್ಯಾವುದೋ ಕಾಂಜಿ ಪಿಂಜದ ಇನ್ನೂ ಸಣ್ಣ ಪುಟ್ಟ ಒಂದು ಹದಿಮೂರು ವಯಸ್ಸಿನ ಮಕ್ಕಳಿಗೆ ಹುಡುಗರಿಗೆಲ್ಲ ಚಾನ್ಸ್ ಸಿಗ್ತಾ ಇದೆ, Karun Nair ಅಂತವ್ರಿಗೆ ಚಾನ್ಸ್ ಸಿಗಲಿಲ್ಲ, ಸೆಲೆಕ್ಟು ಆಗಲಿಲ್ಲ. ಈ ಸಂದರ್ಭದಲ್ಲಿ ಏನಾಯ್ತಂದ್ರೆ, ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಒಬ್ಬ ಪ್ಲೇಯರ್ ಇಂಜುರಿ ಆಗೋದು. ಯಾರು ಸೆಲೆಕ್ಟ್ ಆಗಿದ್ರಲ್ಲ, ಆಕ್ಷನ್ ಸೆಲೆಕ್ಟ್ ಆಗಿದ್ದವರು ಇಂಜುರಿ ಆಗೋದ್ರು, ಅವ್ರು ಬರಲ್ಲ ಅಂತ ಆಯ್ತು. ಅವಾಗ ಏನಾಯ್ತು, ಸರಿ Karun Nair ತೊಗೊಳ್ಳೋಣ ಅಂತ Karun Nair ನ ತೊಗೊಂಡ್ರು. ಆಯ್ತಾ, ತೊಗೊಂಡು ಇಟ್ಕೊಂಡ್ರು ಟೀಮಲ್ಲಿ. I P L ಮ್ಯಾಚ್ಗಳು ನಡೀತಾ ಇತ್ತು. ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಬೆಂಚ್ ಮೇಲೆ ಕೂತಿದ್ರು ಸುಮಾರು ಒಂದು ನಾಲ್ಕೈದು ಮ್ಯಾಚ್ಗಳು, ಅಥವಾ ಚಾನ್ಸು ಸಿಗಲಿಲ್ಲ ಅವ್ರಿಗೆ. ಬಟ್ ಒಂದ್ಸರಿ ಚಾನ್ಸ್ ಸಿಕ್ತು. ಅದು ಯಾವ ಚಾನ್ಸ್ ಇತ್ತು, do places ಅವ್ರಿಗೆ ಒಂದು ಇಂಜುರಿ ಆಗುತ್ತೆ ಅಂತ ಇವ್ರಿಗೊಂದು ಚಾನ್ಸ್ ಸಿಕ್ತು. ಇಲ್ಲ ಅದು ಇಲ್ಲ ಅದು ಸಿಗ್ತಾ ಇರಲಿಲ್ಲ. ಸೊ ಒಂದು ರೀಪ್ಲೇಸ್ಮೆಂಟಲ್ಲಿ ರೀಪ್ಲೇಸ್ಮೆಂಟಿಗೆ ಬಂದು ಒಂದು ಚಾನ್ಸ್ ಸಿಕ್ತು. ಈಗ ಸಿಕ್ತು ಚಾನ್ಸ್ ಅಂತ ಹೇಳ್ಬಿಟ್ಟು ತರ್ಟಿ ತ್ರೀ ಇಯರ್ಸ್, ಮೂವತ್ತ್ಮೂರು ವರ್ಷದ ನಮ್ಮ Karun Nair ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್. ಎಂಥ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್! ಫಸ್ಟ್ ಅವರು ದೀಪಕ್ ಚಹರ್ ಬೌಲಿಂಗ್ ಮಾಡಿದ್ದು. ದೀಪಕ್ ಚಹರ್ ಬೌಲಿಂಗ್ ಮಾಡಿ ಅಂಥ ಒಂದು ಸ್ಪೀಡ್ ಬೌಲಿಂಗಲ್ಲಿ ಆಟ ಆಡಬೇಕಾಯ್ತು, ತುಂಬ tough conditions. Trent Boult, one of the fastest bowler, ಅವ್ನು ಬಂದು ನೆಕ್ಸ್ಟ್ ಬೌಲರ್ ಆಯಿತು. ನೆಕ್ಸ್ಟ್ ಬುಮ್ರಾ ಆಯಿತಾ. ಇಂಥ ಒಂದು ಟಫ್ ಕಂಡೀಷನ್ಸಲ್ಲಿ, ಅಂದರೆ ಚಾನ್ಸ್ ಸಿಕ್ಕಿದಾಗ ಎಂಥ ಟಫ್ ಕಂಡೀಷನ್ ಇರಲಿ, ಅಂಥ ಟಫ್ ಕಂಡೀಷನಲ್ಲೂ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್. ಫಾರ್ಟಿ ಬಾಲ್ಸ್ಗೆ ಏಯ್ಟಿ ಪ್ಲಸ್ ರನ್ಸ್ ಹೊಡೆದ್ರು ಅವರು ಅಲ್ವಾ. ಈ ಫಾರ್ಟಿ ಬಾಲ್ಸ್ಗೆ ಏಯ್ಟಿ ಪ್ಲಸ್ ರನ್ ಅನ್ನೋದು ತುಂಬ ದೊಡ್ಡ ವಿಷಯ ಅಲ್ಲ. ಆದರೆ ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಅಂದರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತನ್ನ ಸೈಡ್ಗೆ ಹಾಕಿದಂತಹ ಒಂದು ನಮ್ಮ ಒಂದು ಒಂದು ಒಬ್ಬ ಮನುಷ್ಯ, ಅಂದರೆ ಸೋತಂಥ ಮನುಷ್ಯ, ಬಿಡದೇನೆ ಕಂಟಿನ್ಯೂ ಆಗ ಕೆಲಸಗಳನ್ನ ಮಾಡಿ, ಬಿಡದೇನೆ ಪ್ರಾಕ್ಟೀಸ್ ಮಾಡಿ, ಆಮೇಲೆ ಚಾನ್ಸ್ ಸಿಕ್ಕೋಸ್ಕರ ಕಾದು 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 ತನ್ನ ಹೋಪ್ನ ಬಿಡದೇನೆ ಛಲದಲ್ಲಿ ಬಂದು ಮತ್ತೆ ಬಂದರು. ಒಂದು ಚಾನ್ಸ್ ಸಿಕ್ಕರೆ ಸಾಕು ಅಂತ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿದರು. ಆ ಚಾನ್ಸ್ ಸಿಕ್ಕಿದಾಗ ಆ ಚಾನ್ಸ್ನ ಬಿಡದೇನೆ ಕೆಲಸ ಮಾಡೋದು ಅಲ್ವಾ. ಇದ್ರಲ್ಲಿ ನಾವು ಏನು ಕಲೀಲಿಕ್ಕೆ ಸಿಗುತ್ತೆ ಹೇಳಿ ನೋಡೋಣ. ಒಂದು, ಲೈಫಲ್ಲಿ ಮತ್ತು ಟ್ರೇಡಿಂಗ್ ಎಲ್ಲನೂ ಹೇಳ್ತೀನಿ, ಲೈಫ್ ಮತ್ತು ಟ್ರೇಡಿಂಗ್ ಎಲ್ಲನೂ ಒಂದೇ ಒಂದೇ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಒಂದು ಲೈಫ್ ಎಕ್ಸಾಂಪಲ್ಸ್ನ ಲೈಫ್ಗೂ ಹೋಲಿಸ್ತೀನಿ, ಟ್ರೇಡಿಂಗ್ಗೂ ಹೋಲಿಸ್ತೀನಿ. ಯಾಕಂದರೆ ಎರಡೂ ಸೇಮೇ ನನ್ನ ಪ್ರಕಾರ ಅಲ್ವಾ. ನಾವು ಟ್ರೇಡಿಂಗಲ್ಲಿ ಏನೇನು ಇಮೋಷನ್ಸ್ ಒಳಗೊಳ್ ಒಳಗೊಳ್ತೀವಿ, ಲೈಫ್ನಲ್ಲೂ ಅದೇ ಇಮೋಷನ್ಸ್ ಒಳಗೊಳ್ತೀವಿ ನಾವು ಅಲ್ವಾ. ಸೊ ಹಾಗಾಗಿ ನಮ್ಮ ಲೈಫ್ನಲ್ಲಾಗಲಿ ನಮ್ಮ ಟ್ರೇಡಿಂಗ್ನಾಗಲಿ ನಮಗೆ ಒಂದು ಹತಾಶವಾಗಿರ್ತೀವಿ. ಅಂದರೆ ನಾವು ಸೋತ್ವಿ, ನನಗೆ ಚಾನ್ಸ್ ಸಿಗ್ತಾ ಇಲ್ಲ, ಅಥವಾ ನನಗೆ ಒಂದು ನಾನು ಲಾಸ್ ಆಗ್ತಾ ಇದೆ, ಅಥವಾ ನನ್ನ ಲೈಫಲ್ಲಿ ನನಗೆ ಯಾರೂ ನನಗೆ ರೆಕಗ್ನೈಸೇಷನ್ ಮಾಡ್ತಾ ಇಲ್ಲ, ನನ್ನ ಲೈಫಲ್ಲಿ ನನ್ನ ಉದ್ಧಾರ ಆಗ್ತಾ ಇಲ್ಲ, ನನ್ನ ಲೈಫು ತುಂಬ ಆರ್ಡಿನರಿ ಆಗಿದೆ, ಈ ಥರ ಒಂದು ಸಂದರ್ಭಗಳು ನಮ್ಮ ಎಲ್ಲರ ಲೈಫಲ್ಲಿ ಬರುತ್ತೆ ಅಲ್ವಾ. ಎಲ್ಲರ ಲೈಫ್ ಬಂದಾಗ ನಾವು ಮಾಡಬೇಕಾದ ಕೆಲಸ ಏನಂದರೂ ಛಲ ಬಿಡ್ದೇನೆ, ನಮ್ಮ ಒಂದು ಧೈರ್ಯ ಕುಗ್ಗದೇನೆ, ನಮಗೆ ಚಾನ್ಸ್ ಸಿಕ್ಕೇ ಸಿಗುತ್ತೆ ಅನ್ನೋ ಇದರಲ್ಲಿ ನಮ್ಮ ಕೆಲಸವನ್ನು ನಾವು ಪರ್ಫೆಕ್ಟಾಗಿ ಹಾರ್ಡ್ ವರ್ಕ್ ಮಾಡ್ಕೊಂಡು ನಮ್ಮ ಕೆಲಸ ನಾವು ಪರ್ಫೆಕ್ಟಾಗಿ ಮಾಡ್ತಾ ಇದ್ದರೆ ಒಂದು ಸರಿ ಚಾನ್ಸ್ ಸಿಕ್ಕೇ ಸಿಗುತ್ತದೆ ನಮಗೆ. ನಮ್ಮ ಯೂನಿವರ್ಸ್ ಆ ಥರ ಡಿಸೈನ್ ಮಾಡಿದೆ. ನಾವು ಯಾವಾಗ ಅದಕ್ಕೋಸ್ಕರ ಒಂದು ಪರ್ಫೆಕ್ಟ್ ಒಂದು ಒಂದು ಎಫರ್ಟ್ ಎಫರ್ಟ್ ಹಾಕ್ತೀವಿ, ಒಂದು ಫೋಕಸ್ಡ್ ಎಫರ್ಟ್ ಹಾಕ್ತೀವಿ, ಯೂನಿವರ್ಸ್ ಪ್ರಪಂಚ ನಮಗೆ ಆ ಥರ ಚಾನ್ಸ್ ಕೊಟ್ಟೇ ಕೊಡುತ್ತೆ, ಅಥವಾ ಅದಂತೂ ಗ್ಯಾರಂಟಿ. ಆ ಚಾನ್ಸ್ ಕೊಟ್ಟಾಗ ನಾವು ಹಾರ್ಡ್ ವರ್ಕ್ ಮಾಡಿರ್ತೀವಿ, ಅರ್ಥ ಮಾಡ್ಕೊಳ್ಳಿ. Karun Nair ದು ಲಕ್ಕಲ್ಲಿ ಫಾರ್ಟಿ ಬೈ ಏಯ್ಟಿ ಹೊಡೆದಿಲ್ಲ ಅವರು, ಅರ್ಥ ಮಾಡ್ಕೊಳ್ಳಿ. ಲಕ್ಕಲ್ಲಿ ಚಾನ್ಸ್ ಸಿಗಿರ ಸಿಕ್ಕಿರಬಹುದು, ಯೂನಿವರ್ಸ್ ಅವರು ಚಾನ್ಸ್ ಕೊಟ್ಟಿರಬಹುದು, ಬಟ್ ಆಡಿದ್ದ ಒಂದು ಆಟ ಇದೆಯಲ್ಲ ಅದು ಲಕ್ಕಲ್ಲಿ ಬಂದಿದ್ದಂತಲ್ಲ, ಅದು ಅದು ಅವರ ಒಂದು ಎರಡು ಮೂರು ವರ್ಷದ ಪರಿಶ್ರಮ ಏನಿದೆ ಅದರ ರಿಸಲ್ಟ್. ಅಥವಾ ಮುಂದಿನ I P L ಅಕಸ್ಮಾತ್ ಇನ್ನೊಂದು ಎರಡು ಮೂರು ಮ್ಯಾಚ್ ಚೆನ್ನಾಗಿ ಬಿಟ್ರೆ Karun Nair, ಮುಂದಿನ I P L ಅದ್ರ ಮುಂದಿನ I P L ಅಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಲ್ಲ ಅವರು ಅಲ್ವಾ. ಸೊ ಹಾಗಾಗಿ ನಾವು ನಮ್ಮ ಒಂದು ಲೀನ್ ಪೀರಿಯಡ್ ಏನಿದೆ, ಲೀನ್ ಪೀರಿಯಡ್ ನಮ್ಮ ಒಂದು ಹಾರ್ಡ್ ವರ್ಕ್, ನಮ್ಮ ಮೇಲೆ ಒಂದು ನಂಬಿಕೆನ ಬಿಡ್ದೇನೆ ನಮಗೆ ಚಾನ್ಸ್ ಸಿಗುತ್ತೆ, ಸಿಕ್ಕದಾಗ ನಾವು ಬಿಡಲ್ಲ ಅಂತ ಒಂದು ಇದರಲ್ಲಿ ನೀವು ಇದು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಮಗೆ ಯೂನಿವರ್ಸ್ ಚಾನ್ಸ್ ಕೊಡುತ್ತೆ. ಪ್ಲಸ್ ನಮಗೆ ಒಂದು ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ನಾವು ಪ್ರಾಕ್ಟೀಸ್ ಮಾಡಿರ್ತೀವಿ, ಹಾರ್ಡ್ ವರ್ಕ್ ಮಾಡಿರ್ತೀವಿ, ನಾವು ಕೇಪಬಲ್ ಆಗಿರ್ತೀವಿ. ಹಾಗಾಗಿ ನಮಗೆ ಒಂದು ಚಾನ್ಸ್ ಸಿಕ್ಕಿದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಅದ್ರಲ್ಲಿ ನಾವು ಜಯ ಜಯಗಳಕ್ಕೆ ಯಾರೂ ಸ್ಟಾಪ್ ಮಾಡೋಕ್ಕಾಗಲ್ಲ. ಇದು ಒಂದು ಲೆಸನ್. ಎರಡನೇ ಲೆಸನ್ ಏನು? ಎರಡನೇ ಲೆಸನ್ ಅಂದರೆ ಈಗ ಬುಮ್ರಾ ಬಾಲ್ ಬಂತು, ಟ್ರೆಂಟ್ ಬಾಲ್ ಬಂತು, ದೀಪಕ್ ಚಾಹರ್ ಬಾಲ್ ಬಂತು, ಎಲ್ಲ ಬೌಲಿಂಗ್ ಮಾಡ್ತಾ ಇರಬೇಕಾದ್ರೆ what did he do? ಎಲ್ಲ ಬಾಲ್ಗೂ ಹುಚ್ಚು ಬರಂಗೆ ಹೊಡಿಲಿಲ್ಲ ಅವರು, ಆಯಿತಾ. ಕರೆಕ್ಟ್ ಬಾಲ್ಗಳನ್ನ ಕರೆಕ್ಟ್, ಯಾಕಂದರೆ he has practised it, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಕರೆಕ್ಟ್ ಬಾಲ್ಗಳನ್ನ ಸಿಕ್ಸರ್ ಹೊಡೆದ್ರು, ಕರೆಕ್ಟ್ ಬಾಲ್ಗಳನ್ನ ಫೋರ್ ಹೊಡೆದ್ರು, ಕರೆಕ್ಟ್ ಬಾಲ್ನ ಪ್ಲೇಡ್ ಮಾಡಿದ್ರು. ನಮ್ಮ ಟ್ರೇಡಿಂಗಲ್ಲೂ ಇದೇನೇ ಆಗೋದು. ನಾವು ಚೆನ್ನಾಗಿ ನಮ್ಮ ಟ್ರೇಡಿಂಗ್ ಸಿಸ್ಟಮ್ನ ಚೆನ್ನಾಗಿ ಕಲ್ತ್ಕೊಂಡು, ಪರಿಶ್ರಮದಿಂದ ಕಲ್ತ್ಕೊಂಡು ಕರೆಕ್ಟ್ ಟೈಮಲ್ಲಿ ಆಪ್ಷನ್ ಬೈ, ಕರೆಕ್ಟ್ ಟೈಮಲ್ಲಿ ಆಪ್ಷನ್ ಸೆಲ್, ಕರೆಕ್ಟ್ ಟೈಮಲ್ಲಿ ಸುಮ್ಮನೆ ಕೂತ್ಕೋಬೇಕು ಅಲ್ವಾ. ಈ ಥರ ಮಾಡಿದರೆ ನಮ್ಮ ಕ ನಮಗೂ ಖಂಡಿತವಾಗ್ಲೂ ನಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನಾವು ಸೋತಿರಬಹುದು, ಯಾಕೆ ಸೋತ್ವಿ ಅಂತ ಅನಲೈಸ್ ಮಾಡ್ಬೇಕು ನಾವು ನಮ್ಮ ಜೀವನದಲ್ಲಿ ಅಥವಾ ಟ್ರೇಡಿಂಗ್ನಲ್ಲಿ ಯಾಕೆ ಸೋತ್ವಿ ಅಂತ ಅನಲೈಸ್ ಮಾಡಿ, ಆಮೇಲೆ ಅದಕ್ಕೆ ಬೇಕಾದಂಥ ಪರಿಶ್ರಮಗಳನ್ನ ಪಟ್ಟು, ಅದಕ್ಕೆ ಬೇಕಾದಂಥ ಕಲಿಕೆಗಳನ್ನ ಕಲ್ತ್ಕೊಂಡು, ಅದಕ್ಕೆ ಬೇಕಾದಂಥ ನಾಲೆಜ್ಗಳನ್ನ ಕಲ್ತ್ಕೊಂಡು ನಮ್ಮ ಒಂದು ಫೋಕಸ್. ನಾನು ಈಗ ತಾನೇ ಒಂದು ಕೃಷ್ಣನ ಒಂದು ಎಕ್ಸಾಂಪಲ್ ಒಂದು ವಿಡಿಯೋ ನೀವು ನೋಡ್ಬೋದು, ಬರ ಇನ್ನೊಂದು ಫ್ಯೂ ಡೇಸಲ್ಲಿ ಬರ್ತದೋ, ಅದ್ರಲ್ಲಿ ನಾನು ಕ್ಲೀನಾಗಿ ಹೇಳಿದ್ದೀನಿ ಯಾಕೆ ನಮಗೆ ನಾವು ನಾವು ಪರಿಶ್ರಮ ಪರಿಶ್ರಮದ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, not on result ಅಂತ ಒಂದು ವಿಡಿಯೋ ಮಾಡಿ, ಅದನ್ನು ನೋಡಿ ದಯವಿಟ್ಟು. ನಾವು ಕೃಷ್ಣ ಹೇಳ್ದಂಗೆ ನಾವೇನು ಮಾಡಬೇಕು, ನಮ್ಮ ಪರಿಶ್ರಮದ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ರಿಸಲ್ಟ್ಸ್ ಮೇಲಲ್ಲ ಅಂತ. ಸೊ ನಮ್ಮ ಒಂದು Karun Nair ಮಾಡಿದ ಕೆಲಸ ಅನ್ನೋದೇನೆ, Karun Nair ಒಂದು ಎಕ್ಸಾಂಪಲ್. ಈ ಥರ ಲೈಫಲ್ಲಿ ನಮ್ಮ ಎಕ್ಸಾಂಪಲ್ಸ್ ತುಂಬ ಜನ ಸಿಗ್ತಾ ಇರ್ತಾರೆ ನಮ್ಮ ಸುತ್ತಮುತ್ತಲು. ಈಗ ಎಲ್ಲರೂ I P L ನೋಡ್ತಾ ಇರೋಂಥ Karun Nair ಎಕ್ಸಾಂಪಲ್ ತೊಗೊಂಡಿದ್ದೀನಿ ಅಷ್ಟೇ. ಬಟ್ ನಾನು ನಮ್ಮ ಲೈಫಲ್ಲಿ ಕೂಡ ನಾವು ನಾವು ಕುಗ್ಗಿದಾಗ, ನಾವು ಬಿದ್ದಾಗ, ನಾನು ಯಾಕೆ ಬಿದ್ದೆ, ಯಾಕೆ ಕುಗ್ಗದೆ ಅಂತ ಅಂದ್ಕೊಂಡು ನಮ್ಮ ಪರಿಶ್ರಮದ ಮೇಲೆ ಕಾನ್ಸಂಟ್ರೇಷನ್ ಮಾಡಿಕೊಂಡು ನಮಗೆ ನಾವೇ ಕೇಪಬಲ್ ಮಾಡಿಕೊಂಡು ನಾವು ರೆಡಿ ಇದ್ದಾಗ ಆಪರ್ಚುನಿಟಿ ಲೈಫ್ ಕೊಟ್ಟಾಗ ನಾವು ರೆಡಿ ಇರ್ತೀವಿ. ಅವಾಗ ಹುಡ್ಕೋದಲ್ಲ, ಅವಾಗ ರೆಡಿ ಆಗೋದಲ್ಲ. ಆಪರ್ಚುನಿಟಿ ಸಿಕ್ಕಿದಾಗ ಅಯ್ಯೋ ಸಿಕ್ಬಿಡ್ತು ಆಪರ್ಚುನಿಟಿ, ನಾನು ರೆಡಿ ಇಲ್ವಲ್ಲಪ್ಪ ಅನ್ಬಾರ್ದು. ಸೊ ಆಪರ್ಚುನಿಟಿ ಸಿಕ್ಕಿದಾಗ, ಲೈಫ್ ಕೊಟ್ಟಾಗ ನಾವು ಅದಕ್ಕೆ ಮುಂಚೆ ನಾವು ರೆಡಿ ಆಗಿದ್ರೆ ಆಪರ್ಚುನಿಟಿ ಸಿಕ್ಕಿದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗ್ತೀವಿ ಅಲ್ವಾ? ಒಂದ್ಸರಿ ನಾವು ಸಕ್ಸಸ್ಫುಲ್ ಆದಾಗ ನಮ್ಮ ಪಾತ್ ಟ್ರೆಜೆಕ್ಟ್ರಿನೇ ಬೇರೆ. ವೇವ್ ಒನ್ ಆದಮೇಲೆ ಟೂ ಬಂದೇ ಬರುತ್ತೆ ಲೈಫಲ್ಲಿ. ವೇವ್ ಒನ್ ಆದಮೇಲೆ ವೇವ್ ಟು ಬಂದೇ ಬರುತ್ತೆ. ವೇವ್ ಟು ಅಂದರೆ ನಾವು ಕೆಳಗೆ ಹೋಗೇ ಹೋಗ್ತೀವಿ ಲೈಫಲ್ಲಿ. ಒಂದ್ಸರಿ ಲೈಫಲ್ಲಿ ನಮಗೆ ವೇವ್ ತ್ರೀ ಬಂದೇ ಬರುತ್ತದೆ ಅಲ್ವಾ? ಸೊ ಹಾಗೆ ನನ್ನ ರಿಕ್ವೆಸ್ಟ್ ಏನಂದರೆ, Karun Nair ನ ಎಕ್ಸಾಂಪಲ್ ತೊಗೊಳ್ಳಿ. ನಿಮ್ಮ ಲೈಫಲ್ಲೂ ಕೂಡ ನೀವು ಅಕಸ್ಮಾತ್ ಸೋತಿದ್ರೆ, ನಿಮ್ಮ ಲೈಫಲ್ಲಿ ಕುಗ್ಗಿದ್ರೆ, ನೀವು ಕಾನ್ಸಂಟ್ರೇಷನ್ ಪರಿಶ್ರಮದ ಕಡೆ ಕೊಡಿ. ಯಾವ ಥರ ಪರಿಶ್ರಮ ನೀವು ಗೊತ್ತಾಗಬೇಕು, ನಾನು ಹೆಂಗೆ ಮೇಲೆ ಬರಬೇಕಂದ್ರೆ ಏನೇನು ಮಾಡಬೇಕು, ಏನೇನು ಮಾಡಬೇಕು, ಏನೇನು ಮಾಡಬೇಕು, ನನ್ನ ಜೀವನದಲ್ಲಿ ಎಲ್ಲೆಲ್ಲಿ ಕುಗ್ಗಿದ್ದೀನಿ, ನನ್ನ ಒಂದು ನ್ಯೂನತೆಗಳೇನು, ನನ್ನ ಒಂದು ನೆಗೆಟಿವ್ಸ್ ಏನು, ಅದನ್ನು ಹೆಂಗೆ ತಿದ್ಕೊಳ್ಳಿ, ನನ್ನ ಪಾಸಿಟಿವ್ಸ್ ಏನು, ಅದನ್ನು ಹೆಂಗೆ ಸ್ಟ್ರೆಂತ್ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು. ಅದು ಬಿಟ್ಟು ಮಾತ್ರ ಕಾನ್ಸಂಟ್ರೇಷನ್ ಮಾಡಬೇಕು, ಬೇರೆ ಏನು ಮಾಡಬೇಡಿ. ಅದನ್ನು ಮಾತ್ರ ಕಾನ್ಸಂಟ್ರೇಷನ್ ಮಾಡಿ ಅದನ್ನೇ ಸ್ಟ್ರಾಂಗ್ ಮಾಡ್ಕೊಂಬನ್ನಿ, ನಿಮ್ಮ ನೆಗೆಟಿವ್ನ ಕಿತ್ಕೊಂಬನ್ನಿ. ಲೈಫ್ ಚಾನ್ಸ್ ಕೊಟ್ಟಾಗ you will hundred percent be successful. ಆವಾಗ ನಿಮ್ಮ ತಿರುಗು ನೋಡೋದು ಚಾನ್ಸೇ ಇಲ್ಲ, ನಿಮಗೆ ಗ್ಯಾರಂಟಿ ನಿಮ್ಮ ಲೈಫ್ ಟ್ರಾಜೆಕ್ಟರಿ ತುಂಬ ಚೆನ್ನಾಗೇ ಇರುತ್ತೆ ಅಲ್ವಾ? Karun Nair ಸ್ಟೋರಿ ಆಯಿತು, ಲೈಫ್ ಸ್ಟೋರಿ ಆಯಿತು, ಟ್ರೇಡಿಂಗ್ ಸ್ಟೋರಿ ಆಯಿತು. ಹೋಪ್ಫುಲಿ ನಿಮ್ಮ ಲೈಫಲ್ಲಿ ಈ ಥರ ಇಂಪಾರ್ಟೆಂಟ್ ಸೈಕಾಲಜಿಕಲ್ ಆಸ್ಪೆಕ್ಟ್ಸ್ನ ಇಂಪ್ಲಿಮೆಂಟ್ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಮಾಡಿಕೊಂಡು ನಿಮ್ಮ ಲೈಫ್ನ ಕೂಡ ಚೆನ್ನಾಗಿ ಇಟ್ಕೊಳ್ತೀರಾ, ಖುಷಿಯಾಗಿ ಇಟ್ಕೊತೀರಾ, ಮತ್ತು ಟ್ರೇಡಿಂಗ್ ಜರ್ನಿ ಕೂಡ ಚೆನ್ನಾಗುತ್ತೆ ಅಂತ ಅನ್ಕೋತೀನಿ. ಈ ಥರ ಸೈಕಾಲಜಿಕಲ್ ಸ್ಟೋರೀಸ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಸ್ಟೋರಿಗಳು ತಂದ್ಕೊಟ್ಟು ನಿಮ್ಮ ಲೈಫ್ ಮತ್ತು ನಿಮ್ಮ ಟ್ರೇಡಿಂಗ್ ಜರ್ನಿನ ಇಂಪ್ರೂವ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. Have a great day. Good bye.